ಕರ್ನಾಟಕದಲ್ಲಿರುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಗೃಹ ಸಚಿವರಿಗೆ ನಾನು ಮನವಿ ಮಾಡ್ಕೊಂತೀನಿ, ಮತ್ತೆ ಸಚಿವ ಸಂಪುಟದಲ್ಲಿರೋ ಎಲ್ಲ ಸಚಿವರಿಗೆ, ಇವತ್ತು ನೀವು ವಯೋಮಿತಿ ಜಾಸ್ತಿ ಮಾಡಿಲ್ಲ ಅಂತಂದ್ರೆ, ಅದು PC ವಯೋಮಿತಿ SC, ST ಮತ್ತೆ OBCಗೆ 33 ಇಯರ್ಸ್, ಜನರಲ್ ಮೆರಿಟ್ಗೆ 30 ಇಯರ್ಸ್, ಮತ್ತೆ ಇನ್ನಿತರ ಎಲ್ಲಾ ಅಭ್ಯರ್ಥಿಗಳಿಗೆ 5 ವರ್ಷ ನೀವು ವಯೋಮಿತಿ ಮಾಡಿಲ್ಲ ಅಂತಂದ್ರೆ, ಇವತ್ತು ಧಾರವಾಡದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸುಮಾರು ಲಕ್ಷ ಜನ ಇವತ್ತು ವಿದ್ಯಾರ್ಥಿಗಳು ಧಾರವಾಡದಲ್ಲಿ ಇದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇವತ್ತು ಈ ಒಂದು ಪಾದಯಾತ್ರೆ ಮಾಡ್ತಾ ಇದೀವಿ. ಸರ್ಕಾರದಲ್ಲಿ ಇರೋ ಒಂದು ವೇಕೆನ್ಸಿ 2,76,386 ಹುದ್ದೆ ಖಾಲಿ ಇದೆ. ಅದು 1/3 ಆಫ್ the vacancy ನೀವೇನಾದ್ರೂ ಮುಂದಿನ ಒಂದು ವರ್ಷದಲ್ಲಿ ನೀವು ನೇಮಕಾತಿ ಮಾಡಿಲ್ಲ ಅಂತಂದ್ರೆ, ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅನ್ನೋದು ಇರಲ್ಲ. ನೋಡಿ, ಅರ್ಥ ಮಾಡ್ಕೊಂಡು ನೀವು ಸಚಿವರಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ನೀವು ಮಾತು ಕೊಟ್ಟಂಗೆ ನಡ್ಕೊಂತೀರಾ ಅಂತಂದ್ರೆ ಗೃಹ ಸಚಿವರಿಗೆ ಹೇಳಿ ಈ ಒಂದು ವಯೋಮಿತಿ ಜಾಸ್ತಿ ಮಾಡಿ ಈ ಕೂಡಲೇ ನೇಮಕಾತಿ ಆಗ್ಬೇಕು. ನೋಡಿ, ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ನಾವು ಇಲ್ಲಿ ಧಾರವಾಡದಿಂದ ಪಾದಯಾತ್ರೆ ಮಾಡ್ತಿದ್ವಿ. ನೆಕ್ಸ್ಟ್ 1 ಅವರ್ ಅಲ್ಲಿ ಸುಮಾರು ಏನಿಲ್ಲ ಅಂದ್ರೆ ಮೋರ್ ದೆನ್ 20,000 ಸ್ಟೂಡೆಂಟ್ಸ್ ಒಂದ್ ಕಡೆ ಗ್ಯಾದರ್ ಆಗ್ತಿದೀವಿ. ನೀವು ಅರ್ಥ ಮಾಡ್ಕೊಂಡು ಕೂಡಲೇ ನೀವು ವಯೋಮಿತಿ ಇವತ್ತು ನೀವು ನಡೀತಿರೋ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲ ಸಚಿವರು ನಿರ್ಧಾರ ತಗೊಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಂತೀನಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ. ನೀವು ಇಲ್ಲಿನ ಕಷ್ಟ ಒಂದೇ ಒಂದು ದಿನ ನೀವು ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗಿರುತ್ತೆ ಹೆಂಗಿರುತ್ತೆ ಅಂತ. ನೀವು ಇವತ್ತೇನಾದ್ರೂ ಡಿಸೈಡ್ ಮಾಡಿಲ್ಲ ಅಂತಂದ್ರೆ ನೀವು ಕರ್ನಾಟಕದಲ್ಲಿ ಯಾವ ಸಚಿವರು ನೀವು ಯಾರು ಉಳಿಯಲ್ಲ. ಯಾಕೆಂದ್ರೆ ನೀವೆಲ್ಲ ರಾಜೀನಾಮೆ ಕೊಡಬೇಕು, ಆ ರೀತಿ ಹೋರಾಟ ಮಾಡ್ತೀವಿ ನಾವು. Thank you, ನಮಸ್ಕಾರ.